ನಂದಗೋಕುಲ ಸೀರಿಯಲ್ನ ಇಂದಿನ ಎಪಿಸೋಡ್ನಲ್ಲಿ ಏನೆಲ್ಲ ಆಗುತ್ತೆ ಬನ್ನಿ ಈ ಒಂದು ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರಿಗೆಲ್ಲ ನಂದಗೋಕುಲ ಸೀರಿಯಲ್ ಅಂದರೆ ತುಂಬಾ ಇಷ್ಟನೋ ಅವರು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ನೀಡಿ ಮತ್ತು ನಿಮ್ಮ ನೆಚ್ಚಿನ ಕ್ಯಾರೆಕ್ಟರ್ ಯಾವುದು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಹಾಗಾದರೆ ಇಂದಿನ ಎಪಿಸೋಡ್ನಲ್ಲಿ ಏನೆಲ್ಲ ಆಗುತ್ತೆ ಈಗ ನೋಡ್ಕೊಂಬರೋಣ. ಇನ್ನು ಈ ಕಡೆ ನೋಡಿದ್ರೆ ವಲ್ಲಭಂಗೆ ತುಂಬ ಅಂದರೆ ತುಂಬ ಖುಷಿಯಾಗಿರುತ್ತೆ. ನಾನು ಫಸ್ಟ್ ಪ್ರೈಸ್ ತೊಗೊಂಡು ಬಂದಿದ್ದೀನಿ, ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ಅಂತ ಹೇಳಿ ಹೇಳ್ತಾರೆ. ಆಗ ಮನೆಯವರೆಲ್ಲರೂ ಸೇರಿ ಹೇಳ್ತಾ ಇರ್ತಾರೆ, ಇಷ್ಟೊಂದು ಫಸ್ಟ್ ಪ್ರೈಸ್ ಬರೋ ಥರ ನೀವು ಆ್ಯಕ್ಟಿಂಗ್ ಮಾಡಿದ್ರ, ನಿಜವಾಗ್ಲೂ ಕೂಡ ನೀವು ಅಷ್ಟೊಂದು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ರೆ ನಮ್ಮ ಮುಂದೆನೂ ಒಂದು ಸಲ ಮಾಡಿ ತೋರಿಸಿ ಅಲ್ಲ, ಏನು ಆ್ಯಕ್ಟಿಂಗ್ ಮಾಡಿದ್ರಿ ಅದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗಾಗಲೇ ವಲ್ಲಭನ್ಗೆ ಇವಳ ಜೊತೆ ನಾನು ಅಲ್ಲೇಗಿದ್ದೆ ಸಾಕಾಗಿದೆ, ಇನ್ನು ಇಲ್ಲೂ ನಾಟಕ ಮಾಡಬೇಕಾ, ಅದೆಲ್ಲ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಇಲ್ಲ ಇಲ್ಲ ನನಗೆ ಆಗೋದಿಲ್ಲ, ಈಗ ಬೇಡ ಬಿಡು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಸ್ವೀಟಿನ ವಿಚಾರವಾಗಿ ಮೊದಲು ಅಪ್ಪನಿಗೆ ಕೊಡಬೇಕು ಅಂತ ಗೊತ್ತಿರುತ್ತಲ್ವ, ಅದಕ್ಕೋಸ್ಕರ ಗಿರಿಜಾ ಡೈರೆಕ್ಟಾಗಿ ಸ್ವೀಟ್ನ ತಗೊಂಡು ನಂದನ್ ಮುಂದೆ ಹೋಗ್ತಾಳೆ. ಅದಾದಮೇಲೆ ನಂದನ ಡೈರೆಕ್ಟಾಗಿ ಫಸ್ಟು ಸ್ವೀಟ್ನ ತಗೊಳ್ತಾರೆ. ಅದಾದಮೇಲೆ ಅವನು ಏನಕ್ಕೆ ಸ್ವೀಟು ಅಂತ ಕೇಳಿದಾಗ, ಏನಿಲ್ಲ ಕಣ್ರಿ, ನಮ್ಮ ವಲ್ಲಭ ಫಸ್ಟ್ ಪ್ರೈಸ್ ಬಂದಿದ್ದಾನೆ ನಾಟಕ ಮಾಡೋದ್ರಲ್ಲಿ, ಡ್ರಾಮಾ ಮಾಡಿ ಅವರು ಫಸ್ಟ್ ಪ್ರೈಸ್ ಬಂದಿದ್ದಾರೆ ಅಂತ ಹೇಳಿ ಹೇಳ್ಬಿಡ್ತಾನೆ. ಅಷ್ಟೇ ಬೇಕಾಗಿರೋದು ನಂದನ್ಗೂ ಕೂಡ. ಆಗ ನಂದ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಅವನು ಲೈಫ್ ಲಾಂಗ್ ಅದನ್ನೇ ಮಾಡ್ಕೊಂಡು ಬಂದಿದ್ದಾನಲ್ಲ, ತಂದೆ ಮುಂದೆ ಯಾವಾಗಲೂ ಕೂಡ ನಾಟ್ಕೊಂಡೇ ಮಾಡ್ಕೊಂಡು ಬಂದಿದ್ದಾನೆ ಅವನು ಯಾವಾಗಲೂ ಕೂಡ ಮಾಡಿರೋದೇ ಇದನ್ನೇ, ಕಲೆಕ್ಟರ್ ಆಗ್ತೀನಿ ಅಂತ ಹೇಳಿ ನನಗೆ ಇಷ್ಟು ದಿನಗಳ ಕಾಲ ಮೋಸ ಮಾಡ್ದ ಮತ್ತು ನಾನು ತೋರಿಸಿರೋ ಹುಡುಗಿನ ಮದುವೆ ಆಗ್ತೀನಿ ಅಂತ ಹೇಳಿಬಿಟ್ಟು ತಾನು ಇಷ್ಟಪಟ್ಟಿರೋ ಹುಡುಗಿನ ಲವ್ ಮಾಡಿ ಮದುವೆ ಆಗಿದ್ದಾನೆ. ಅವನ ಜೀವನ ಪೂರ್ತಿ ನಾಟಕನೇ ಮಾಡಿ ಬಂದಿದ್ದಾನೆ. ಅಂಥದ್ರಲ್ಲಿ ಅವನಿಗೆ ಈ ಒಂದು ಪ್ರೈಸ್ನ ಗೆಲ್ಲೋದೇನು ದೊಡ್ಡದಾಗಿರಲಿಲ್ಲ ಬಿಡು, ಅವನು ಮಾಡ್ಕೊಂಬಂದಿರೋದನ್ನೇ ಇನ್ನೊಂದು ಸ್ಟೇಜ್ ಮೇಲೆ ಹೋಗಿ ಮಾಡಿದ್ದಾನೆ. ಅವ್ನ ಲೈಫಲ್ಲೂ ಅದನ್ನೇ ಮಾಡ್ತಿದ್ದಾನೆ, ಸ್ಟೇಜ್ ಮೇಲೂ ಅದನ್ನೇ ಮಾಡಿದ್ದಾನೆ, ಅದಕ್ಕೆ ಅವನಿಗೆ ಫಸ್ಟ್ ಪ್ರೈಸ್ ಬಂದಿದೆ ಅಂತ ಹೇಳಿ ಹೇಳ್ಬಿಡ್ತಾರೆ. ಅದಾದಮೇಲೆ ಅಲ್ಲೇ ಇದ್ದ ಗಿರಿಜಂಗೆ ತುಂಬ ಬೇಜಾರಾಗುತ್ತೆ. ಅದು ಆಗಲ್ಲ ರೀ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದಕ್ಕೆ ಮತ್ತೆ ಅಲ್ಲೇ ಇದ್ದಂಥ ವಲ್ಲಭಂಗೆ ತುಂಬ ಬೇಜಾರಾಗ್ತಿರುತ್ತೆ. ಯಾಕೆಂದರೆ ಮನೆಯವರೆಲ್ಲರೂ ಸೇರಿ ಈ ಮಾತುಗಳನ್ನು ಕೇಳಿಸ್ಕೊಳ್ತಾ ಇರ್ತಾರೆ. ಇನ್ನು ಈ ಕಡೆ ನೋಡಿದ್ರೆ ಅಮ್ಮು ಅಂದ್ಕೊಳ್ತಾ ಇರ್ತಾಳೆ, ಪಾಪ ವಲ್ಲಭನ್ಗೂ ಕೂಡ ಅವರಪ್ಪ ಅವನ್ನ ಕೇರೆ ಮಾಡ್ತಿಲ್ಲ, ಅವರಪ್ಪ ಕೂಡ ಅವನನ್ನು ಮಾತಾಡಿಸ್ತಾ ಇಲ್ಲ ಅಂತ ಹೇಳಿ ಬೇಜಾರಾಗ್ತಾಳೆ. ಇನ್ನು ಈ ಕಡೆ ನೋಡಿದ್ರೆ ಅವರತ್ತೆ ಬಂದುಬಿಟ್ಟು ಮಾತಾಡ್ತಾ ಇರ್ತಾಳೆ ಕಲಾ ಹತ್ರ. ಕಲಾ, ಏನು ಮಾಡ್ತಿದೀಯಾ ಅಂತ ಗೊತ್ತಿದೆಯಾ ನಿನಗೆ? ಅಲ್ಲ ಕಣೆ, ನಿನ್ನ ಮಗಳು ಅಳಿಯ ಈ ರೀತಿಯಾಗಿ ಸಂತೋಷವಾಗಿರೋದು ನೋಡೋ ಅದೃಷ್ಟ ಯಾರಿಗೆಲ್ಲ ಸಿಗುತ್ತೆ ಹೇಳು? ಪಾಪ ನಿನ್ನ ಮಗಳು ಅಷ್ಟೊಂದು ಪ್ರೀತಿಯಿಂದ ಅಮ್ಮ ಅಮ್ಮ ಅಂತ ಹೇಳಿ ಪ್ರೈಸ್ ಇಟ್ಕೊಂಡು ಮುಂದೆ ಬಂದು ಮಾತಾಡಿಸ್ತಾ ಇದ್ರು ಕೂಡ ನೀನು ಈ ರೀತಿಯಾಗಿ ಮುಖ ತಿರ್ಸ್ಕೊಂಡು ಬರ್ತೀಯಲ್ಲ, ಎಷ್ಟು ಸರಿ ಇದೆಲ್ಲ? ನೀನು ಮಾಡ್ತಾ ಇರೋದು ನಿನಗೆ ಸರಿ ಅನಿಸುತ್ತಾ? ಅಟ್ಲೀಸ್ಟ್ ನೀ ಹೇಳ್ತಿದ್ವಲ್ಲ ನನಗೆ ಯಾವಾಗಲೂ ಕೂಡ ಗಿರಿಜನ್ ವಿಚಾರದಲ್ಲಿ ಗಿರಿಜಾ ಏನು ತಪ್ಪು ಮಾಡಿದಾಳೆ, ಅವಳು ಎಲ್ಲರೂ ಮಾಡೋದನ್ನೇ ಮಾಡಿದಾಳಲ್ವಾ ಅತ್ತೆ ಅಂತ ಹೇಳ್ತಿದ್ದಲ್ಲ, ಆದರೆ ನೀನು ನೋಡಿ ಇವಾಗ ಏನು ಮಾಡ್ತಿದ್ಯಾ? ನಿನ್ನ ಮಗಳು ಏನು ಮಹಾ ತಪ್ಪು ಮಾಡಿದಾಳೆ ಅಂಥದ್ದು? ಅವಳು ಕೂಡ ಎಲ್ಲರೂ ಮಾಡೋದನ್ನೇ ಮಾಡಿದಾಳಲ್ಲ. ನಿನ್ನ ಕೋಪ ಎಲ್ಲವನ್ನು ಕೂಡ ಒಂದು ಸ್ವಲ್ಪ ಸೈಡ್ಗಿಟ್ಟು ನೋಡು, ಎಲ್ಲವೂ ಕೂಡ ಕರೆಕ್ಟಾಗೇ ಅನಿಸುತ್ತೆ ನಿನಗೆ. ನೀನು ಯಾಕೆ ಈ ರೀತಿ ಮಾಡ್ತಿದ್ಯಾ ಅಂತನಾದರೂ ನಿನಗೆ ಗೊತ್ತಿದೆಯಾ? ಇದನ್ನೆಲ್ಲ ಸೈಡ್ಗಿಡುಕಲ್ಲ, ಇದೆಲ್ಲ ಬೇಕಾಗಿಲ್ಲ. ನಿನ್ನ ಮಗಳು ನಿನ್ನ ಅಳಿಯ ಎಷ್ಟೊಂದು ಖುಷಿಯಾಗಿದ್ದಾರೆ, ಅದನ್ನು ನೋಡು ನೋಡು. ನೀನು ನನಗೆ ಯಾವಾಗಲೂ ಹೇಳ್ತಿದ್ಯಲ್ಲ ಗಿರಿಜನ್ ವಿಚಾರದಲ್ಲಿ, ನೀನು ಕೂಡ ಈಗ ಒಂದು ಸ್ವಲ್ಪ ಆಲೋಚನೆ ಮಾಡಿ ನೋಡು, ಇದೆಲ್ಲ ಕೂಡ ತಪ್ಪು. ನನ್ನ ಪ್ರಕಾರ ಹೇಳೋದಾದರೆ ನಿಜವಾಗ್ಲೂ ಕೂಡ ಅಮ್ಮು ಒಳ್ಳೆಯದೇ ಮಾಡಿದ್ದಾಳೆ. ಅಲ್ಲ ಕಣೆ, ನೀವು ಹೇಳ್ದಂಗೆ ಕೇಳಿದ್ರೆ ಮಾತ್ರ ಮಕ್ಕಳು ಒಳ್ಳೆಯವ್ರು ಮಾಡ್ದಂಗೆ, ಅಥವಾ ನೀವು ಹೇಳೋದನ್ನು ಕೇಳದೇ ಇದ್ದರೆ ಅದು ಮಕ್ಕಳು ಮಾಡಿರೋ ಕೆಟ್ಟ ಕೆಲಸ ಅಂತಾನ? ಅಲ್ಲ, ಅವ್ರಿಗೆ ಇಷ್ಟ ಯಾವ ಪಾರ್ಟ್ನರ್ ಬೇಕೋ ಅವರನ್ನು ಹುಡ್ಕೊಂಡಿದ್ದಾರೆ ಅಂತ ಅಜ್ಜಿ ಬೈತಾ ಇರ್ತಾಳೆ. ಇನ್ನು ವಲ್ಲಭ ಹೊರಗಡೆ ಬೇಜಾರಾಗಿ ನೈಟ್ ನಿಂತಿರೋದನ್ನು ನೋಡಿಬಿಟ್ಟು ಅಲ್ಲಿಗೆ ಡೈರೆಕ್ಟಾಗಿ ಅವ್ರ ಅತ್ತಿಗೆ ಬರ್ತಾರೆ. ಅತ್ತಿಗೆ ಬಂದು, ನೀನೇನು ತುಂಬ ಬೇಜಾರಾಗಬೇಡ ವಲ್ಲಭ ಅಂತ ಹೇಳಿ ಸಮಾಧಾನ ಮಾಡೋಕೆ ಅಂತ ಮುಂದಾಗ್ತಾರೆ. ಇನ್ನು ಮೀನಾ ಈ ರೀತಿ ಹೇಳ್ತಿರೋದನ್ನು ಕೇಳಿಸ್ಕೊಂಡ ವಲ್ಲಭ ಹೇಳ್ತಾನೆ, ಅಯ್ಯೋ ಅತ್ತಿಗೆ, ನನಗೇನು ಸಮಾಧಾನ ಅಂತ ಏನಿಲ್ಲ ಬಿಡಿ, ನನಗೇನು ಅಷ್ಟೊಂದು ಬೇಜಾರಾಗಿಲ್ಲ, ಬಟ್ ಆದರೂ ಒಂದು ಸ್ವಲ್ಪ ಆಗಿದೆ. ಆದರೂ ಕೂಡ ಅಪ್ಪನಿಗೆ ಮನಸ್ಸಲ್ಲೇ ನನ್ನ ಮೇಲೆ ಪ್ರೀತಿ ಇದ್ದೇ ಇರುತ್ತೆ. ಲಾಸ್ಟ್ ಟೈಮ್ ನಾನು ಒದೆ ತಿನ್ಕೊಂಡು ಬಂದಿದ್ನಲ್ಲ, ಮೇಲೆ ಮಲ್ಕೊಂಡಿದ್ನಲ್ಲ, ಆವಾಗ ಅಪ್ಪ ರಾತ್ರಿ ಬಂದು ನನ್ನನ್ನು ಮುದ್ದು ಮಾಡಿದ್ದಾರೆ. ನನಗೆ ಅದಕ್ಕಿಂತ ಹೆಚ್ಚಿಗೆ ಇನ್ನೇನು ಬೇಕಾಗಿತ್ತು ಹೇಳಿ? ಈ ರೀತಿಯೂ ಕೂಡ ಅದೇ ಆಗುತ್ತೆ ಅಂತ ಅಂದ್ಕೊಂಡು ನಾನು ಸ್ವೀಟನ್ನ ತೊಗೊಂಬಂದಿದ್ದೆ. ಅಪ್ಪ ಏನಾದರೂ ಆಮೇಲೆ ಕನ್ವಿನ್ಸ್ ಆಗ್ಬೋದು ಅಂತ ಹೇಳಿ. ಆದರೆ ಅಪ್ಪ ಡೈರೆಕ್ಟಾಗೆ ಮುಂದೆ ಬೈದರು. ನನಗೆ ಗೊತ್ತಿದೆ, ನಾನು ಈ ಸಲ ಮಾಡಿರೋ ತಪ್ಪನ್ನು ಅವ್ರ ಕಣ್ಣಿಂದ ಖಂಡಿತವಾಗಿ ಕ್ಷಮಿಸೋಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ. ಬಟ್ ಆದರೂ ಕೂಡ ನನ್ನ ಪ್ರಯತ್ನ ನಾನು ಮಾಡಿದೆ. ಬಟ್ ಅಪ್ಪ ಇಷ್ಟೊಂದು ಬೇಜಾರು ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಮತ್ತೆ ಅವ್ರ ಅತ್ತಿಗೆ ಹೇಳ್ತಾ ಇರ್ತಾಳೆ, ನೀನು ಯಾಕೆ ಇಷ್ಟೊಂದು ಬೇಜಾರಾಗ್ತಿದ್ಯಾ, ಈಗ ಖುಷಿಯಾಗಿರು, ನನಗೆ ಗೊತ್ತಿದೆ ಮಾವನ ಬಗ್ಗೆ, ಅವರು ಒಂದಲ್ಲ ಒಂದಿನ ಚೇಂಜ್ ಆಗ್ತಾರೆ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ವಲ್ಲಭ, ಅಯ್ಯೋ ಅತ್ತಿಗೆ, ಮೊದಲು ನಿಮ್ಮನ್ನು ಮತ್ತು ಅಣ್ಣನ ಮಾತಾಡ್ತಿದ್ರ ಅಪ್ಪ ಇಲ್ಲ ತಾನೆ, ಅದೇ ರೀತಿಯಾಗಿ ನನಗೂ ಕೂಡ ವಿಷಯದಲ್ಲೂ ಸೇಮ್ ಆಗುತ್ತೆ. ನಾ ಇನ್ನೊಂದು ಸ್ವಲ್ಪ ದಿನ ಹೋದರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ. ನಿಮ್ಗೆ ಇವಾಗ ಯಾವ ರೀತಿಯಾಗಿ ಮಾತಾಡ್ತಿದ್ದಾರಲ್ವ ಅದೇ ಥರನಾಗಿ ನನ್ನ ಜೊತೆನೂ ಕೂಡ ಮಾತಾಡ್ತಾರೆ ಅಂತ ಹೇಳಿ ಅಲ್ಲಿಂದ ವಲ್ಲಭ ಸರಿ ಅತ್ತಿಗೆ ಹೋಗ್ತೀನಿ ಅಂತ ಹೇಳಿ ಒಳಗಡೆ ಬರ್ತಾನೆ. ಇಂದು ಬಂದು ನೋಡಿದ್ರೆ ಅಮೂಲ್ಯ ತನ್ನ ಪಾಡಿಗೆ ತಾನು ಬೆಡ್ ಮೇಲೆ ಮಲ್ಕೊಂಡ್ಬಿಟ್ಟಿರ್ತಾಳೆ, ಬೇಕು ಅಂತಾನೆ ವಲ್ಲಭನಿಗೆ ಉರಿಸ್ಬೇಕು ಅಂತ ಹೇಳಿ. ನಂತರ ವಲ್ಲಭ ಬಂದು ಎಷ್ಟೇ ಜೋರಾಗಿ ಕಿರಿಚಿ ಮಾತಾಡೋಕ್ಕೋದ್ರೂ ಕೂಡ ಅವಳು ಎದ್ದೊಳೋದಿಲ್ಲ. ನಂತರ ಅಲ್ಲೇ ಇದ್ದ ಪಿಲ್ಲೋನ ತೆಗೆದುಕೊಂಡು ಅವಳಿಗೆ ಹೊಡೆದು ಎಬ್ಬಿಸ್ತಾನೆ. ಆಗ ಅಮ್ಮುಗೆ ತುಂಬಾ ಸಿಟ್ಟು ಬಂದು, ಏನು ನಿಂಗೆ ತಲೆ ಕೆಟ್ಟಿದೆಯಾ ಹೇಗೆ, ಮಲಗಿರೋರ್ನ ಎಬ್ಬಿಸ್ತೀಯಲ್ಲ, ನಿನಗೇನಾದರೂ ಸ್ವಲ್ಪನಾದರೂ ಬುದ್ಧಿ ಇದೆಯಾ ಅಂತ ಹೇಳಿ ಮತ್ತೆ ಬೈಯೋಕೆ ಸ್ಟಾರ್ಟ್ ಮಾಡ್ತಾಳೆ. ಅದಕ್ಕೆ ಮತ್ತೆ ಅಲ್ಲೇ ಇದ್ದಂಥ ವಲ್ಲಭಂಗೆ ಅವಳು ಬೈತಾ ಬೈತಾನೆ ಹೇಳ್ತಾ ಇರ್ತಾಳೆ, ಪ್ರೈಸ್ ತೊಗೊಂಡು ಬಂದಿರೋದು ನಾನು, ನನಗೋಸ್ಕರ ನಿನಗೆ ಇನ್ನೊಂದು ಪ್ರೈಸ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾಳೆ. ಅದಾದಮೇಲೆ ಕಾಂಪಿಟೇಷನಲ್ಲಿ ನಿಜವಾಗ್ಲೂ ಕೂಡ ಗೆದ್ದಿರೋದು ನಾನು ಕಣೆ, ನನ್ನ ಜೊತೆ ನಿನಗೂ ಒಂದು ಇರಲಿ ಅಂತ ಹೇಳಿ ಅಷ್ಟೇ ನಿನಗೂ ಕೂಡ ಫಸ್ಟ್ ಪ್ರೈಸ್ ಕೊಟ್ಟಿದ್ದಾರೆ, ಆದರೆ ಬೆಸ್ಟ್ ಏನಾದರೂ ಕೊಟ್ಟಿದ್ದೀನಿ ಅಂತಂದರೆ ಅದು ನಾನು ಮಾತ್ರ ಅಂತ ಹೇಳಿ ವಲ್ಲಭ ಹೇಳ್ತಾ ಇರ್ತಾನೆ. ಇನ್ನು ಇವರಿಬ್ಬರ ಮಧ್ಯೆ ಕೋಳಿ ಜಗಳ ಇದೇ ಥರನಾಗಿ ಸ್ಟಾರ್ಟ್ ನಡೀತಾ ಇರಬೇಕಾದ್ರೆ ವಲ್ಲಭನಿಗೆ ಒಂದು ಐಡಿಯಾ ಹೊಳೆಯುತ್ತೆ. ಅದೇನಪ್ಪ ಅಂತಂದರೆ, ಬೆಡ್ ಮೇಲೆ ಇಬ್ಬರು ಕೂತ್ಕೊಳ್ಳೋಣ, ಯಾರು ಕಣ್ಣು ಮಿಟುಕಿಸ್ದೆ ಲೈಕ್ ನಿದ್ದೆ ಯಾರಿಗೆ ಬೇಗ ಬರುತ್ತಲ್ಲ ಅವರು ಬೆಡ್ನ ಬಿಟ್ಟು ಕೆಳಗಡೆ ಮಲಗಬೇಕು, ಯಾರಿಗೆ ನಿದ್ದೆ ಲೇಟಾಗಿ ಬರುತ್ತಲ್ಲ ಅವರು ಮಾತ್ರ ಆರಾಮಾಗಿ ಬೆಡ್ ಮೇಲೆ ಮಲಗಬಹುದು ಅಂತ ಹೇಳಿ ಹೇಳ್ತಾನೆ. ಅದಾದಮೇಲೆ ಅಯ್ಯೋ ಇಷ್ಟೇನಾ, ನಾನು ರಾತ್ರಿ ಪೂರ್ತಿ ಓದ್ತಾ ಇದ್ದೆ, ನಾನು ರಾತ್ರಿ ಪೂರ್ತಿ ಓದಿ ಬೆಳಿಗ್ಗೆವರೆಗೂ ಎದ್ದಿರ್ತಿದ್ದೆ, ಆವಾಗೆಲ್ಲ ನಂಗೆ ನಿದ್ದೆ ಬರ್ತಿರ್ಲಿಲ್ಲ ಅಂತ ಹೇಳಿ ಹೇಳಿಬಿಟ್ಟು ಹೇಳ್ತಾಳೆ. ನಂತರ ಇಬ್ಬರು ಕೂತ್ಕೋತಾರೆ. ಇನ್ನು ಈ ಕಡೆ ನೋಡಿದ್ರೆ ಅಕ್ಕನಿಗೆ ತಂಗಿ ನೇಲ್ ಪಾಲಿಶ್ ಹಾಕ್ತಾ ಇರ್ತಾಳೆ. ಅಷ್ಟೊತ್ತಿಗಾಗಲೇ ಅವ್ರ ಅಮ್ಮ ಬಂದುಬಿಟ್ಟು ಹೇಳ್ತಾ ಇರ್ತಾಳೆ, ಅಲ್ಲ ಅಲ್ಲ ಏನೇ ಮಾಡ್ತಿದ್ಯಾ ನೀನು, ಯಾಕೆ ಈ ರೀತಿ ಮಾಡಿ ನಮ್ಮ ಜೀವನನ ಹೊಟ್ಟೆ ಉರಿಸ್ಬೇಕು ಅಂದ್ಕೊಂಡಿದ್ಯಾ ಅಥವಾ ನಮ್ಮ ಜೀವನನ ಹಾಳು ಮಾಡಬೇಕು ಅಂದ್ಕೊಂಡಿದ್ಯಾ ನೀನು, ಇದನ್ನೆಲ್ಲ ಮೊದಲು ಇಲ್ಲಿಗೆ ಬಿಟ್ಬಿಡು, ಯಾಕಮ್ಮ ಏನಾಯಿತು ಅಂತ ಹೇಳಿ ಅವ್ರ ಅಮ್ಮನಿಗೆ ಕೇಳ್ತಾಳೆ. ಅದಕ್ಕೆ ಮತ್ತೆ ಅವ್ರ ಅಮ್ಮ ಹೇಳ್ತಾಳೆ, ಅದೇ ಕಣೆ ನೀನು ಮದುವೆ ಆಗಿ ಹೋಗಬೇಕು ಅಂತಿದ್ದೀರಲ್ಲ ನಂದ ಫ್ಯಾಮಿಲಿ ಅವರು ತುಂಬ ಕೂಡ ತುಂಬ ಟ್ರೆಡಿಷ್ನಲ್ ಆಗಿದ್ದಾರಂತೆ ಕಡೆ, ಅವ್ರು ಇನ್ನೂ ಹಳೆ ಕಾಲದಲ್ಲೇ ಇದ್ದಾರೆ. ನೀನು ಒಂದು ವೇಳೆ ಏನಾದರೂ ಮುಖಕ್ಕೆ ಬಣ್ಣ ಬಳಿತೀಯಾ, ಈ ರೀತಿಯಾಗಿ ತುಟಿಗೆ ಲಿಪ್ಸ್ಟಿಕ್ ಹಚ್ತೀಯಾ, ನೇಲ್ ಪಾಲಿಶ್ ಹಾಕ್ತೀಯಾ ಅಂತ ಗೊತ್ತಾದರೆ ಅಷ್ಟೇ, ಈ ಸಂಬಂಧ ಇಲ್ಲಿಗೆ ಮುರಿದು ಬೀಳುತ್ತೆ, ನಮ್ಮ ಹೊಟ್ಟೆ ಎಲ್ಲ ಒರೆಸ್ಬೇಡ ಕಣೆ, ಸುಮ್ಮನೆ ಯಾಕೆ ಈ ರೀತಿಯಾಗಿ ಜೀವ ತಿಂತಿದೀಯಾ ನಮ್ಮದು, ಈ ರೀತಿಯಾಗಿ ನೇಲ್ ಪಾಲಿಶ್ ಅದೇನು ಹಚ್ಬೇಡ, ಇವಾಗ ಹೇಗಿದೆಯಲ್ಲ ಲಕ್ಷಣವಾಗಿ ನಾಳೆನೂ ಕೂಡ ಇದೇ ರೀತಿಯಾಗಿ ಇದ್ದುಬಿಡು, ಸುಮ್ಮನೆ ಅವ್ರ ಮುಂದೆ ನಮ್ಮ ಮರ್ಯಾದೆ ಕಳಿಬೇಡ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಅವನ ಮಗಳು ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಅಮ್ಮ, ನೀವೇನೇ ಹೇಳಿದ್ರು ಕೂಡ ನಾಳೆ ಆ ಹುಡುಗನ ಜೊತೆ ನಾನು ಇನ್ನೊಂದು ಸಲ ಮಾತಾಡ್ತೀನಿ. ಒಂದು ವೇಳೆ ಏನಾದರೂ ಮಾತಾಡಿದಾಗ ಆ ಹುಡುಗ ನನಗೆ ಇಷ್ಟ ಆಗಿಲ್ಲ ಅಂತಂದರೆ ಖಂಡಿತವಾಗಿ ನಾನು ಬಂದು ಇಷ್ಟ ಆಗಿಲ್ಲ ಅಂತಲೇ ಹೇಳ್ತೀನಿ ಅಂತ ಹೇಳಿ ಹೇಳ್ಬಿಡ್ತಾಳೆ. ಇನ್ನು ಇಷ್ಟೆಲ್ಲ ನಡೀತಾ ಇದ್ರೂ ಕೂಡ ಇವರ ಕಾಂಪಿಟೇಷನ್ ಇನ್ನೂ ಮುಂದುವರಿತಾ ಇರುತ್ತೆ. ಆಗ ಬೇಕು ಅಂತಲೇ ಅಮ್ಮುಗೆ ತುಂಬ ಅಂದರೆ ತುಂಬ ನಿದ್ದೆ ಬರ್ತಾ ಇರುತ್ತೆ. ಆಗ ಅವಳು ವಲ್ಲಭನ ಜೊತೆ ಜಗಳ ಆಡೋಕ್ಕೆ ಸ್ವಲ್ಪ ಜಗಳ ಆಡಿದ್ರಾದರೂ ಅಟ್ಲೀಸ್ಟ್ ಇವನ ಜೊತೆ ಜಗಳ ಆಡಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಎದ್ದಿರ್ಬೋದು ಅಂತ ಹೇಳಿ ಅಂದ್ಕೊಳ್ತಾ ಇರ್ತಾಳೆ. ಅಷ್ಟೊತ್ತಿಗಾಗಲೇ ವಲ್ಲಭ ಅಂದ್ಕೊಳ್ತಾ ಇರ್ತಾನೆ, ಇವಳು ಬೇಕು ಅಂತಲೇ ನನ್ನ ಜೊತೆ ಜಗಳ ಆಡಬೇಕು ಅಂದ್ಕೊಂಡಿದ್ದಾಳೆ, ಆದರೆ ನಾನು ಮಾತ್ರ ಇವಳ ಜೊತೆ ಜಗಳನೇ ಆಡೋಕ್ಕೆ ಹೋಗಬಾರ್ದು, ಒಂದು ವೇಳೆ ಜಗಳ ಆಡಿದ್ರೆ ಇವಳು ಕಾಂಪಿಟೇಷನಲ್ಲಿ ಗೆದ್ದುಬಿಡ್ತಾಳೆ ಅಂತ ಹೇಳಿ ಅವಳು ಏನೇ ಜಗಳ ಆಡಿದ್ರು ಕೂಡ ಸೈಲೆಂಟ್ ಆಗಿರ್ತಾನೆ. ಇನ್ನು ಅಮ್ಮುಗೆ ಒಂದು ಸ್ವಲ್ಪ ಹೊತ್ತಾದಮೇಲೆ ನಿದ್ದೆ ಜಾಸ್ತಿ ಎಳೆಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅವಳು ವಾಶ್ರೂಮ್ಗೆ ಹೋಗ್ಬಿಟ್ಟು ಮುಖ ತೊಳ್ಕೊಂಬರ್ಬೇಕು ಅಂತ ಯೋಚನೆ ಮಾಡ್ತಾಳೆ. ಅದಕ್ಕೆ ಮತ್ತೆ ವಲ್ಲಭ ಹೇಳ್ತಾನೆ, ಖಂಡಿತವಾಗಿ ನೀನು ಎಲ್ಲಿಗೂ ಕೂಡ ಎದ್ದು ಹೋಗೋ ಥರನಾಗೇ ಇಲ್ಲ, ಯಾಕಂದರೆ ನಾವು ಮೊದಲೇ ಮಾತಾಡ್ಕೊಂಡಿದ್ವಲ್ವ, ಎಷ್ಟೇ ಆಗಿದ್ರೂ ಕೂಡ ಇಲ್ಲೇ ಕೂತ್ಕೋಬೇಕು ಅಂತ ಹೇಳಿ. ನೋಡ್ತಾ ನೋಡ್ತಾ ಅಮ್ಮುಗೆ ತುಂಬ ಅಂದರೆ ತುಂಬಾ ನಿದ್ದೆ ಬರ್ತಿರುತ್ತೆ. ಅವಳು ಬುಕ್ ಹಿಡಿದು ಓದೋಕ್ಕೂ ಕೂಡ ಟ್ರೈ ಮಾಡ್ತಾಳೆ, ಆದರೆ ಬುಕ್ಕಲ್ಲಿ ಓದೋಕ್ಕಾಗೋದಿಲ್ಲ, ಮತ್ತಿಷ್ಟು ನಿದ್ದೆ ಜಾಸ್ತಿ ಬರುತ್ತೆ. ಅದಾದಮೇಲೆ ಅಮ್ಮು ನೋಡ್ತಾ ನೋಡ್ತಾನೆ ಹಾಡಾಡ್ತಾ ಹಾಡ್ತಾ ಕೆಳಗಡೆ ಮಲ್ಕೊಂಡ್ಬಿಡ್ತಾಳೆ. ಇನ್ನು ನಿಜವಾಗ್ಲೂ ಕೂಡ ಅಮೂಲ್ಯ ಮಲ್ಕೊಂಡ್ಲ ಇಲ್ವಾ, ಇದನ್ನೆಲ್ಲ ನಾವು ನಾಳಿನ ಎಪಿಸೋಡಲ್ಲಿ ನೋಡೋಣ. ಇನ್ನು ನಾಳಿನ ಎಪಿಸೋಡ್ನ ಪ್ರೋಮೋದಲ್ಲಿ ನೋಡಬೇಕಾದ್ರೆ ಅಮ್ಮುಗೆ ಕಾಲೇಜ್ಗೆ ಫೀಸ್ ಬೇಕಾಗಿರುತ್ತೆ. ಅದಕ್ಕೆ ಅವಳು ಅತ್ತೆನ ಹೋಗಿ ಕೇಳ್ತಾಳೆ. ಇನ್ನು ಗಿರಿಜಾ ಹೋಗಿ ಗಂಡನ ಹತ್ರ ಅಂದರೆ ನಂದ ಹತ್ರ ಹೋಗಿ ಕೇಳ್ತಾಳೆ. ಆಗ ನಂದ ಬಾಯಿಗೆ ಬಂದಂತೆ ಬೈತಾರೆ, ಅವ್ರಿಗೆ ಮದುವೆ ಆಗೋಕ್ಕಾಗುತ್ತೆ, ಕಾಲೇಜ್ ಫೀ ಕಟ್ಟೋಕ್ಕಾಗಲ್ವ, ಅವ್ರು ತಮ್ಮಿಷ್ಟದ ಪ್ರಕಾರ ಮದುವೆ ಆಗ್ತಾರೆ ಅಂದರೆ ಇದು ಕೂಡ ಮಾಡ್ತಾರೆ ಬಿಡು ಅಂತ ಹೇಳಿ ಬೈತಾರೆ. ಹಾಗಾದರೆ ಮುಂದೇನಾಗುತ್ತೆ ಕಥೆಯಲ್ಲಿ, ಇದ್ರ ಬಗ್ಗೆ ನಿಮ್ಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.